Very good morning, everybody. ನಾನು Traditional Ayurveda, Ashtanga Yoga, acupuncture, acupressure, panchakarma physiotherapist ವೈದ್ಯ Dr. KV Mahadev. ಸುಮಾರು ಸಿನ್ಸ್ 40 ಇಯರ್ಸಿಂದ 40-45 years experience yoga teacher. Human body anatomy ಬಗ್ಗೆ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ತುಂಬ ಲಾಟ್ ಆಫ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ಯೋಗದಲ್ಲಿ ಅಷ್ಟಾಂಗ ಯೋಗ ಪ್ರಾಕ್ಟೀಸ್ ಮಾಡಿರೋದ್ರಿಂದ, ಯೋಗ, ಪ್ರಾಣಾಯಾಮ, ಧ್ಯಾನ, ಸೊ ಹಾಗೆ ಸ್ಪಿರಿಚುವಲ್ ಇದೆಲ್ಲದರ ಮತ್ತು ಮೆಡಿಸಿನ್ಸ್ ಬಗ್ಗೆ ತುಂಬ ಅಗಾಧವಾದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಈ ವಿಡಿಯೋ ಮುಖಾಂತರ ತಮಗೆ ಹೇಳೋದೇನಪ್ಪ ಅಂದರೆ, ನಾನು ತುಂಬ ಕಡೆ ಇವಾಗ ನಾನು ಯೋಗ ಕ್ಲಾಸ್, ಯೋಗ ಸೆಷನ್ಸ್ಗಳನ್ನು ತಗೋತಿದ್ದೀನಿ. ಸ್ಕೂಲು, ಕಾಲೇಜು ಮತ್ತು ಮನೆಗಳಲ್ಲೇ ಹೋಗಿ ಯೋಗ ಸೆಷನ್ಸ್ಗಳನ್ನು ತಗೋತಿದ್ದೀನಿ. ಅಂದರೆ ವಯಸ್ಸಾದಂತಹವರು, ಓಲ್ಡ್ ಏಜರ್ಸ್ ಅಥವಾ ಬೆಡ್ ರಿಡನ್ ಆದಂತಹವರು, ಪ್ಯಾರಾಲಿಸಿಸ್ ಆದಂತಹವರು, ಲಕ್ವ ಹೊಡೆದಂತಹವರು ಅಥವಾ ನಿಮಗೆ ಪಾರ್ಕಿನ್ಸನ್ಸ್ ಕಾಯಿಲೆ ಇರುವಂತಹವರು, ಸೊ ತುಂಬ ಮೂಮೆಂಟೇ ಆಗೋದಿಲ್ಲ ಅನ್ನುವಂತಹವರು, ಹಲವಾರು ಕಾಯಿಲೆಗಳಿಂದ ಸಫರ್ ಮಾಡ್ತಾ ಇರುವಂತಹವರು, ಸಿನ್ಸ್ 4-5 ಇಯರ್ಸಿಂದ ಮನೆ ಬಿಟ್ಟು ಹೊರಗಡೆನೇ ಬಂದಿಲ್ಲ, ಬೆಡ್ ಬಿಟ್ಟು ಮೇಲೇನೆ ಏಳೋದಿಲ್ಲ, ಮೂಮೆಂಟ್ ಆಗ್ತಿಲ್ಲ, ಸೊ ಈ ಥರ ಎಲ್ಲ ಸಮಸ್ಯೆಗಳಿಂದ, ಪ್ರಾಬ್ಲಮಿಂದ ಸಫರ್ ಮಾಡ್ತಾ ಇರೋರಿಗೆ ನಾನು ಹೋಗಿ ಅವ್ರ ಮನೆಗಳಲ್ಲೇ ಇವರಿಗೆ ಯೋಗ ಥೆರಪಿ ಬೇಕಾ, ಫಿಸಿಯೋಥೆರಪಿ ಬೇಕಾ, ಅಥವಾ ಇವರು ಡಯಟನ್ನು ಹೇಗೆ, ಇವ್ರಿಗೆ ಡಯಟಿಷಿಯನ್ ಆಗಿ ನಾನು ಇವ್ರಿಗೆ ಏನನ್ನು ಮಾಡಬಹುದು, ಇವರಿಗೆ ಮಸಾಜ್ ಥೆರಪಿ ಬೇಕಾಗ್ತದ ಅಥವಾ ಬೇರೆ ಥರದ ಥೆರಪಿ ಬೇಕಾಗ್ತದ, ಇವ್ರು ಮೆಂಟಲಿ ಹೇಗೆ ಇವ್ರನ್ನ ಪ್ರಿಪೇರ್ ಮಾಡಬಹುದು, ಫಿಸಿಕಲಿ ಇವ್ರನ್ನ ಹೇಗೆ ನಾವು ಸರಿ ಮಾಡಬಹುದು, ಇವರ ವೀಕ್ನೆಸ್ಸನ್ನು ಹೇಗೆ ಸರಿ ಮಾಡಬಹುದು, ಇದೆಲ್ಲವನ್ನು ಅನಾಟಮಿಕಲ್ಲಾಗಿ ನಾವು ಅನಾಟಮಿ ಸ್ಟಡಿ ಮಾಡೋದ್ರಿಂದ ಇದೆಲ್ಲವನ್ನು ನೋಡಿಕೊಂಡು, ಪೇಷನ್ಸ್ ಕಂಡೀಷನ್ಸು, ಅವರ ಹಿಸ್ಟ್ರಿನ ಕೇಳಿಕೊಂಡು ಮತ್ತು ಅವ್ರದ್ದು ರಿಪೋರ್ಟ್ಗಳನ್ನು ನೋಡಿಕೊಂಡು ಅದರ ಮೇಲೆ ನಾನು ನಿಮಗೆ ಯೋಗವನ್ನು ಮನೆಯಲ್ಲಿ ಹೇಳ್ಕೊಡುವಂತಹದ್ದು. ಅದು ಯಾವುದೇ ಥರದ ಪ್ರಾಬ್ಲಮ್ಸ್ ಇದ್ರೂ, ಹೆಲ್ತ್ ಇಶ್ಯೂಸ್ ಇದ್ರೂ, ಮೆಂಟಲಿ ಆರ್ ಫಿಸಿಕಲಿ. ಸೊ ಜೊತೆಗೆ ಮಕ್ಕಳಿಂದ ಹಿಡಿದು ನಿಮಗೆ kids, middle age, adult and old agers, ನಿಮಗೆ ಯಾರಿಗೂ ಈ ಯೋಗ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಿಮ್ಮ ಮನೆಯಲ್ಲೇ ಬಂದು ಸರ್ವಿಸ್ ಕೊಡ್ತಿದ್ದೀವಿ, ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಆಲ್ರೆಡಿ ತುಂಬ ಕಡೆ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಅನಾಟಮಿ ಅಂದರೆ ಮಾನವ ದೇಹದ ಅಂಗಾಂಗಗಳ ರಚನೆಯ ಬಗ್ಗೆ ಹಾಗೂ ಸ್ಪಿರಿಚುವಲ್ ಆಧ್ಯಾತ್ಮ, ಪ್ರಾಣಾಯಾಮ, ಧ್ಯಾನ, ಆಸನಗಳು ಮತ್ತು ಡಯಟಿಷಿಯನ್ ಆಹಾರಗಳ ಪದ್ಧತಿ, ಸೊ ಇದೆಲ್ಲವನ್ನು ತುಂಬ ಇನ್ಡೆಪ್ತಾಗಿ ನಾವು ಸ್ಟಡಿ ಮಾಡೋದ್ರಿಂದ ನಿಮಗೆ ಮೆಂಟಲಿ, ಫಿಸಿಕಲಿ ನೀವು ತುಂಬ ಸ್ಟ್ರಾಂಗ್ ಆಗ್ಬೋದು. ನಿಮ್ಮ ಮನೆಯಲ್ಲೇ ಬಂದು ಈ ಥೆರಪಿಗಳೆಲ್ಲ ಅಥವಾ ಯೋಗ ಹೇಳ್ಕೊಡುವಂತಹದ್ದಾಗಲಿ ಸ್ಪೆಷಾಲಿಟಿ ನಮ್ಮಲ್ಲಿದೆ. ಅವಶ್ಯಕತೆ ಇರುವವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಯಾವುದೇ ತರಹದ ಅನುಮಾನ ಬೇಡ. ನಿಮ್ಮದು ಗೂಗಲಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲಿ ಇಡೀ ನಮ್ಮ ಡೀಟೇಲ್ ಸಿಗ್ತದೆ. Traditional Ayurveda, Ashtanga yoga, acupuncture, acupressure, Panchakarma, physiotherapy, traditional Ayurveda doctor KV. Mahadev ಅಂತ ಟೈಪ್ ಮಾಡಿದ್ರೆ ಅಥವಾ ಯೋಗ ಗುರು KV. Mahadev ಅಂತೇಳಿ ನೀವು ಟೈಪ್ ಮಾಡಿದ್ರೆ, ಗೂಗಲ್ ಸರ್ಚ್ ಮಾಡಿದ್ರೆ ಸೊ ನಮ್ಮದು ಹಿಸ್ಟ್ರಿ ಸಿಗ್ತದೆ. ತುಂಬ ನಿಮ್ಗೇನಾದರೂ ಡೌಟ್ ಇದ್ರುವಂತಹವರು ಸೊ ನಮ್ಮದು ಎಲ್ಲಾದರೂ ನಿಮಗೆ ಆಧಾರ್ ಕಾರ್ಡು ಅಥವಾ ಬೇರೆ ಏನಾದರೂ ID ಬೇಕು ಅಂದರೆ ಎಲ್ಲ ಸಿಗ್ತದೆ. I am living in Thyagarajanagar. ತ್ಯಾಗರಾಜನಗರದ ಸುತ್ತಮುತ್ತ ಇರೋರಿಗೆ ಆದ್ಯತೆ. ಏಕೆಂದರೆ ಆಲ್ರೆಡಿ ತುಂಬ ಕಡೆ ನಾನು ಹೋಗ್ತಾ ಇರೋದ್ರಿಂದ, ಪೇಷಂಟ್ಗಳನ್ನು ನೋಡೋದಕ್ಕೆ, ಯೋಗ ತರಗತಿಗಳನ್ನು ಮಾಡ್ತಾ ಇರೋದ್ರಿಂದ ತುಂಬ ದೂರ ಬಂದು ನೋಡೋದಕ್ಕಾಗೋದಿಲ್ಲ. ನಮ್ಮ ತ್ಯಾಗರಾಜನಗರ ಸುತ್ತಮುತ್ತ Jayanagar second block, third block, seventh block, ಹಾಗೆಯೇ so Banashankari second stage, Padmanabhanagar, Kathriguppe, Vidyapeetha, Srinivasa Nagar, bank colony, Sita circle, so ಹಾಗೆ ಹನುಮಂತ ನಗರ, ಸೊ ಚಾಮರಾಜಪೇಟೆ, ಹಾಗೆ ಶಂಕರ್ಪುರಮ್ಮು, ಗಾಂಧಿ ಬಜಾರು, ಸುಂಕೇನಹಳ್ಳಿ, ಹಾಗೆ VV Puram, NR colony, KR road, Shastri Nagar, Yediyur, ಇಷ್ಟು ಏರಿಯಾದಲ್ಲಿ ಇರುವಂತಹವರು ನಮ್ಮನ್ನು ಕನ್ಸಲ್ಟ್ ಮಾಡಬಹುದು. ನೀವು ಎಷ್ಟೇ ವರ್ಷಗಳಿಂದ ಯಾವುದೇ ಹೆಲ್ತ್ ಇಶ್ಯೂಸಿಂದ ಮೆಂಟಲಿ ಅಥವಾ ಫಿಸಿಕಲಿ ನೀವು ಸಫರ್ ಮಾಡ್ತಾ ಇದ್ದರೆ ಖಂಡಿತ ನೀವು ನಮ್ಮನ್ನು ಸಂಪರ್ಕಿಸಿ. ನೀವು ಮನೆಯಲ್ಲೇ ಬಂದು, ನಮ್ಮ ಮನೆಯಲ್ಲೇ ಬೇಕಾದರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು, ನಮ್ಮ ಕ್ಲಿನಿಕಲ್ಲೇ ಬಂದು ತೋರಿಸ್ಬೋದು. ಅಥವಾ ನಮಗೆ ಬರೋದಕ್ಕಾಗೋದಿಲ್ಲ, ಪೇಷಂಟು ಮಲಗಿದ ಕಡೆಯಿಂದ ಮೇಲೆ ಹೇಳೋದಕ್ಕಾಗ್ತಿಲ್ಲ, ಮೂವ್ಮೆಂಟ್ ಮಾಡೋದಕ್ಕಾಗೋದಿಲ್ಲ, ಸೊ ಪಿಕಪ್ ಡ್ರಾಪ್ ಮಾಡೋದಕ್ಕಾಗ್ತಿಲ್ಲ ಅನ್ನೋರು ಸೊ ನಿಮ್ಮ ಮನೆಯಲ್ಲೇ ಸರ್ವಿಸ್ ಸಿಗ್ತದೆ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, Thyagarajanagar, Bengaluru 17. So ದಯಮಾಡಿ ನಮ್ಮ ಇಂಟೆನ್ಷನ್, ಯಾರು ನೋವಿನಲ್ಲಿರುವಂತಹವರು, ಯಾರು ಹಲವಾರು ಕಾಯಿಲೆಗಳಿಂದ ಮೆಂಟಲಿ ಫಿಸಿಕಲಿ ಸಫರ್ ಮಾಡ್ತಾ ಇದ್ದೀರಿ, ಸೊ ಇಂತಹವ್ರಿಗೋಸ್ಕರ ಯಾರಿಗೆ ಯೋಗವನ್ನು ಕಲಿಬೇಕು ಅನ್ನುವಂತಹ ಇಂಟ್ರೆಸ್ಟ್ ಇರುವಂತಹವರು, ಸೊ ತುಂಬ ಕಡೆ ನೀವು ಹಾಸ್ಪಿಟ್ಲ್ಗಳಿಗೆ ಅವರು ಯಾವುದೇ ಕಾಲದ ಕಾಯಿಲೆಗಳಿಂದ ಅವರು ಸಫರ್ ಮಾಡ್ತಾಯಿದ್ರು, don't worry about it, so I will do it, ನಾನು ಅದನ್ನು ನೋಡ್ಕೋತೀನಿ, ನಾನು ಅದನ್ನು ಮಾಡ್ತೀನಿ, ನೀವು ವರಿ ಮಾಡ್ಕೋಬೇಡಿ. ಸೊ ನಂಬಿಕೆ ನಿಮ್ಮದು, ರೆಸ್ಪಾನ್ಸ್ ನಂದು. ದಯಮಾಡಿ ನೀಡ್ ಇರುವಂತಹವರು ಕಾಲ್ ಮಾಡಬಹುದು. Again, my mobile number is 9945123126. ದಯಮಾಡಿ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ 9945123126. ನಿಮಗೆ ಯಾವುದೇ ತರಹದ ಅನುಮಾನ ಬೇಡ. ನಿಮಗೆ ಸರ್ವಿಸ್ ಬೇಕಾ, ಅವ್ರು ಯಾವುದೇ ಕಾಯಿಲೆಗಳಿಂದ ಸಫರ್ ಮಾಡ್ತಾ ಇರಲಿ, don't worry, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಯಾಕೆಂದರೆ ನಾನು ಆಲ್ರೆಡಿ ತುಂಬ ವರ್ಷಗಳಿಂದ ನಾನು ಇದೇ ಥರ ಸರ್ವಿಸ್ ಕೊಡ್ತಾ ಇರೋದ್ರಿಂದ, ಸೊ ಅದೆಲ್ಲದರ ರೆಫರೆನ್ಸ್ ಕೂಡ ನಾನು ಬೇಕಾದರೆ ನಿಮಗೆ ಅವಶ್ಯಕತೆ ಇರೋರಿಗೆ ಕೊಡ್ತೀನಿ. ಸೊ ಅದ್ರ ಬಗ್ಗೆ ನಿಮಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಸೊ ಅವಶ್ಯಕತೆ ಇದ್ದರೆ, ನಿಮಗೆ ನೀಡ್ ಇದ್ದರೆ, ನೀವು ತುಂಬ ಕಡೆ ನೋಡಿದಿರಿ, ತುಂಬ ಜನ ಯೋಗಕ್ಕೆ ಬಂದು ಮನೆಯಲ್ಲಿ ಹೇಳ್ಕೊಡ್ತಿದ್ದಾರೆ, ನನಗೆ ಯಾಕೋ ಸರಿ ಹೋಗ್ತಿಲ್ಲ ಮತ್ತು ಪೇಷಂಟ್ ರಿಕವರ್ ಕಾಣ್ತಿಲ್ಲ ಅನ್ನೋರು ನಮ್ಮನ್ನು ಕನ್ಸಲ್ಟ್ ಮಾಡಬಹುದು.